ಒಂದು ಕಾಡಿನಲ್ಲಿ ಮೊಲವಿತ್ತು. ಅದು ತನ್ನ ವೇಗದ ಬಗ್ಗೆ ಅತಿ ಹೆಚ್ಚು ಅಹಂಕಾರ ಹೊಂದಿತ್ತು. ನನ್ನಷ್ಟು ವೇಗವಾಗಿ ಯಾರೂ ಓಡಲು ಸಾಧ್ಯವಿಲ್ಲ ಎಂದು ಸದಾ ಕೊಚ್ಚಿಕೊಳ್ಳುತ್ತಿತ್ತು. ಅದೇ ಕಾಡಿನಲ್ಲಿದ್ದ ನಿಧಾನಗತಿಯ ಆಮೆ ಮೊಲದ ಅಹಂಕಾರದ ಮಾತುಗಳನ್ನು ಕೇಳಿ ಒಂದು ದಿನ ಅದಕ್ಕೆ ಓಟದ ಸವಾಲು ಹಾಕಿತು. ಮೊಲ ಜೋರಾಗಿ ನಕ್ಕಿತು, ಆದರೆ ಆಮೆ ತನ್ನ ನಿರ್ಧಾರದಲ್ಲಿ ದೃಢವಾಗಿತ್ತು. ಓಟ ಶುರುವಾದಾಗ ಮೊಲ ಕ್ಷಣಾರ್ಧದಲ್ಲಿ ಬಾಣದಂತೆ ನುಗ್ಗಿ ಅರ್ಧದಷ್ಟು ದೂರವನ್ನು ತಲುಪಿತು. ಆಮೆ ಬಹಳ ಹಿಂದೆ ನಿಧಾನವಾಗಿ ಸಾಗುತ್ತಿತ್ತು. ತನ್ನ ಅಹಂಕಾರದಿಂದ ಮೊಲ, ಆಮೆ ಇಲ್ಲಿಗೆ ಬರುವಷ್ಟರಲ್ಲಿ ಸ್ವಲ್ಪ ನಿದ್ರಿಸಬಹುದು ಎಂದು ಅಂದುಕೊಂಡು ಒಂದು ಮರದ ಕೆಳಗೆ ಮಲಗಿತು. ಆದರೆ ಆಮೆ ನಿಧಾನವಾಗಿ, ಯಾವುದೇ ವಿಚಲಿತವಿಲ್ಲದೆ ತನ್ನ ಪ್ರಯಾಣವನ್ನು ಮುಂದುವರಿಸಿತು. ಅದು ಮಲಗಿದ್ದ ಮೊಲವನ್ನು ದಾಟಿ ತನ್ನ ಗುರಿಯ ಕಡೆಗೆ ಸಾಗುತ್ತಲೇ ಇತ್ತು. ಕೆಲವು ಸಮಯದ ನಂತರ ಮೊಲ ಎಚ್ಚರವಾಯಿತು. ತಾನು ಹೆಚ್ಚು ಹೊತ್ತು ನಿದ್ರಿಸಿರುವುದನ್ನು ಅರಿತುಕೊಂಡು ಗಾಬರಿಯಿಂದ ಓಡಲಾರಂಭಿಸಿತು. ಆದರೆ ಅಂತಿಮ ಗೆರೆಯ ಸಮೀಪ ಬಂದಾಗ ಅದಕ್ಕೆ ಆಶ್ಚರ್ಯ ಕಾದಿತ್ತು. ಆಮೆ ಆಗಲೇ ಗೆರೆಯನ್ನು ದಾಟಿತ್ತು. ಕಾಡಿನ ಪ್ರಾಣಿಗಳು ಆಮೆಯ ವಿಜಯವನ್ನು ಸಂಭ್ರಮಿಸುತ್ತಿದ್ದವು. ಮೊಲ ತನ್ನ ಅಹಂಕಾರ ಮತ್ತು ಅತಿಯಾದ ಆತ್ಮವಿಶ್ವಾಸದಿಂದಾಗಿ ಸೋತಿದ್ದಕ್ಕೆ ನಾಚಿಕೆಪಟ್ಟಿತು. ನೀತಿ: ಈ ಕಥೆಯ ನೀತಿಯೆಂದರೆ, ನಿಧಾನವಾಗಿ ಮತ್ತು ಸ್ಥಿರವಾಗಿರುವವರು ಯಾವಾಗಲೂ ಓಟವನ್ನು ಗೆಲ್ಲುತ್ತಾರೆ. ಸತತ ಪ್ರಯತ್ನ, ದೃಢತೆ ಮತ್ತು ಅಹಂಕಾರವಿಲ್ಲದ ಮನೋಭಾವವು ಯಶಸ್ಸಿಗೆ ಕಾರಣವಾಗುತ್ತದೆ. ವೇಗಕ್ಕಿಂತ ಸ್ಥಿರತೆ ಮತ್ತು ನಿರಂತರ ಪ್ರಯತ್ನವೇ ಮುಖ್ಯ.